ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು, ಗುಡ್ ಮಾರ್ನಿಂಗ್. ಸೊ ಇದು ಈ ಬೆಳಗಿನ ಸುದ್ದಿ. ನಾನು Shashidhar Bhat, ನೀವು ನೋಡ್ತಾ ಇರೋದು ಸುದ್ದಿ ಟಿವಿ ಡಿಜಿಟಲ್ ಚಾನಲ್. ಎಂದಿನಂತೆ ಮೂರು ಪ್ರಮುಖ ಸುದ್ದಿಗಳನ್ನು ತೆಗೆದುಕೊಂಡು ಈ ಬೆಳಗ್ಗೆ ಕೂಡ ಹಾಜರಾಗಿದ್ದೀನಿ. ಈ ಮೂರು ಸುದ್ದಿಗಳಲ್ಲಿ ಪ್ರಾಯಶಃ ಮೂರು ಸುದ್ದಿಗಳ ಬಗ್ಗೆ ಮಾತನಾಡೋದಕ್ಕೆ ಆಗೋದೇ ಇಲ್ಲ ಅಂತ ಅನುಮಾನ ಇದೆ. ಯಾಕಂದರೆ ಎರಡು ಸುದ್ದಿಗಳು ಬಹಳ ಪ್ರಮುಖವಾಗಿವೆ. ಸೊ ಮೊದಲನೇದಾಗಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ನಿನ್ನೆ ನೀಡಿರೋ ಹೇಳಿಕೆ, ಇದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ, ಬೇರೆ ಬೇರೆ ಕಾರಣಕ್ಕಾಗಿ ಅದನ್ನು ನಾನು ವಿಶ್ಲೇಷಣೆ ಮಾಡ್ತೀನಿ. ಸೊ ಎರಡನೇದು, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನು ಹತ್ಯಾಕಾಂಡ ಮುಂದುವರೆದಿದೆ. ಪಂಡಿತರನ್ನು ಹಿಂದೂ ಧರ್ಮಕ್ಕೆ ಸೇರಿದವರು, ಅವ್ರ ಮೇಲೆ ಸತತವಾಗಿ ದಾಳಿ ನಡೀತಾ ಇದೆ. ಅದರ ಜೊತೆಗೆ ಅಲ್ಲಿ ಬಂದಂಥ ಕಾರ್ಮಿಕರ ಮೇಲೆ ನಡೀತಾ ಇದೆ. ಏನಿದರ ಹಿನ್ನೆಲೆ, ಇದನ್ನು ತಡೆಗಟ್ಟೋದಕ್ಕೆ ಏನು ಮಾಡಬೇಕು, ಅದರ ಜೊತೆಗೆ ಯಾರ್ಯಾರ ಹೊಣೆಗಾರಿಕೆ ಈ ವಿಚಾರದಲ್ಲಿ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡೋಣ. ಮೊದಲನೇದು ಮೋಹನ್ ಭಾಗವತ್ ಅವರ ಹೇಳಿಕೆ. ಮೋಹನ್ ಭಾಗವತ್ ಅವರು ನಿನ್ನೆ ಅವರ ಒಂದು ತರಬೇತಿ ಶಿಬಿರ ಆರ್ ಎಸ್ ಎಸ್ ಅಲ್ಲಿ ಮಾತಾಡ್ತಾ ಇದ್ರು. ಅವರ ಹೇಳಿಕೆಯನ್ನು ನೋಡಿ ಅದು ಯಾಕೆ ಮುಖ್ಯ, ಅದರ ಉದ್ದೇಶ ಏನು, ಅದ್ರ ಬಗ್ಗೆ ಎಲ್ಲ ಕೂಡ ಮಾತನಾಡಿದ. ಅವರು ಹೇಳಿದರು, ಮೋಹನ್ ಭಾಗವತ್, ಎಲ್ಲ ಮಸೀದಿಗಳ ಅಡಿಯಲ್ಲಿ ಶಿವಲಿಂಗವನ್ನು ಹುಡುಕುವುದಕ್ಕೆ ಹೋಗಬೇಡಿ. ಸೊ ಏನು ಈಗಿರುವ ಭಾರತೀಯ ಮುಸ್ಲಿಮರು ಇತಿಹಾಸದ ತಪ್ಪುಗಳಿಗೆ ಅವರು ಜವಾಬ್ದಾರರಲ್ಲ. ಅದೇ ರೀತಿ ಜ್ಞಾನವಾಪಿ ಸಮಸ್ಯೆಯನ್ನು ಬೇಗ ಬಗೆಹರಿಸಬೇಕು, ಅದು ಸೌಹಾರ್ದತೆಯ ಮೂಲಕ, ಮಾತುಕತೆಯ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿದೆ. ಈ ವಿವಾದ ನ್ಯಾಯಾಲಯದಲ್ಲಿ ಇರುವುದರಿಂದ ನ್ಯಾಯಾಲಯದ ತೀರ್ಪಿಗೆ ಎಲ್ಲರೂ ತಲೆಬಾಗಬೇಕು. ಇದು ಬಹಳ ಜಿಸ್ಟ್. ನನಗೆ ಇದರಲ್ಲಿ ಮುಖ್ಯ ಅಂತ ಅನಿಸಿದ್ದು, ಶಿವಲಿಂಗವನ್ನು ಎಲ್ಲ ಮಸೀದಿಗಳ ಅಡಿಯಲ್ಲಿ ಹುಡುಕುವುದಕ್ಕೆ ಹೋಗಬೇಡಿ ಅಂತ. ಸೊ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರಿಂದ ಇಂತಹ ಒಂದು ಹೇಳಿಕೆ ಬೇಕಾಗಿತ್ತು ಇವತ್ತಿನ ಸಂದರ್ಭದಲ್ಲಿ. ಯಾಕಂದರೆ ಮಣ್ಣು ಅಗೆಯುವುದು ಮತ್ತು ಮಸೀದಿಯನ್ನು ಅಗೆಯುವುದೇನಿದೆ ಅದು ಈಗ ಈ ದೇಶದಲ್ಲಿ ಹೆಚ್ಚುತ್ತಾ ಇದೆ. ಈಗ ನಾಳೆ ಶ್ರೀರಂಗಪಟ್ಟಣದಲ್ಲಿ ಏನೋ ಒಂದು ನಡೆಸ್ತಿದ್ದಾರೆ.
ಸೊ ಇದು ಎಲ್ಲೆಡೆಗೆ ವ್ಯಾಪಿಸ್ತಾ ಇದೆ. ನಾನು ಬಹಳ ಸಂದರ್ಭದಲ್ಲಿ ಹೇಳಿದ ಹಾಗೆ ಇತಿಹಾಸವನ್ನು ಬಗೆದರೂ ಕೂಡ ಏನೇನೋ ಸಿಗುತ್ತೆ. ಹಾಗೇನೆ ಈ ನೆಲವನ್ನು ಅಗದಾಗ ಲಿಂಗ ಆದರೂ ಸಿಗುತ್ತೆ, ಇನ್ನೇನಾದರೂ ಸಿಗುತ್ತೆ. ಆದ್ದರಿಂದ ಈ ಅಗೆಯುವ ಕೆಲಸ, ಮಣ್ಣು ಅಗೆಯುವ ಕೆಲಸ ಅಪಾಯಕಾರಿಯಾದದ್ದು. ಆದರೆ ಬಹಳಷ್ಟು ಜನ ಇದರಲ್ಲಿ ನಿರತರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಅವರ ಈ ಹೇಳಿಕೆ ಸ್ವಾಗತಾರ್ಹ. ಆದರೆ ಅವರು ಅದನ್ನು ಯಾಕೆ ಹೇಳಿದ್ರು ಅನ್ನೋದನ್ನು ನಾವು ವಿಶ್ಲೇಷಣೆ ಮಾಡಬೇಕು. ಅವರು ಅದನ್ನು ಹೇಳುವುದಕ್ಕೆ ಕಾರಣ ಏನು? ಅವರು ಇನ್ನೊಂದು ಮಾತನ್ನು ಹೇಳಿದ್ರು, ಭಾರತೀಯ ಮುಸ್ಲಿಮರು ಏನಿದ್ದಾರೆ ಅವರ ಹಿರಿಯರು ಹಿಂದೂಗಳೇ ಆಗಿದ್ದರು. ಇಲ್ಲಿ ಸಾವಿರಾರು ದೇವಸ್ಥಾನಗಳನ್ನು ಕೆಡವಲಾಗಿದೆ ನಿಜ, ಅದನ್ನು ದಾಳಿಕೋರರು ಕೆಡವಿದ್ದಾರೆ. ಆದ್ದರಿಂದ ನೀವು ಈಗಿರುವ ಭಾರತೀಯ ಮುಸ್ಲಿಮರನ್ನು ಅದಕ್ಕೆ ಜವಾಬ್ದಾರರಾಗಿ ಮಾಡಕೂಡದು ಅನ್ನೋ ಮಾತನ್ನು ಭಾಗವತ್ ಹೇಳಿದ್ರು. ಭಾಗವತ್ ಈ ಮಾತು ಯಾಕೆ ಹೇಳ್ತಾರೆ ಅಂದರೆ, ಈಗ ದೇಶದಲ್ಲಿ ಯಾವ್ಯಾವ ರೀತಿಯ ಘಟನೆಗಳು ನಡೀತಾವೆ ಅದರಿಂದ ಒಂದು ಡಿಸ್ಟೆನ್ಸ್ ಕಾಪಾಡಿಕೊಳ್ಳುವ ಉದ್ದೇಶ ಅವರಿಗಿದೆಯಾ? ಇದರಲ್ಲಿ ನಾವು ಭಾಗಿದಾರರಲ್ಲ ಅಂತ ಅವ್ರು ಹೇಳೋದಕ್ಕೆ ಹೊರಟಿದ್ದಾರೆ. ಯಾಕೆಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅತಿ ದೊಡ್ಡ ಸಂಸ್ಥೆ, ಅದು ಈ ಸರ್ಕಾರವನ್ನು ನಿಯಂತ್ರಿಸುತ್ತೆ, BJP ರಾಜಕಾರಣವನ್ನು ನಿಯಂತ್ರಿಸುತ್ತೆ. ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಅದರ ಮುಖವಾಡವೇ ಭಾರತೀಯ ಜನತಾ ಪಕ್ಷ, ಹಿಂದ್ಗಡೆ ಇರುವುದು RSS. ಅಂದರೆ ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದುಬಿಡುತ್ತೆ. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಹರಾಜಾಗ್ತಾ ಇದೆ, ಅದಕ್ಕೆ ಸ್ವಲ್ಪ ತಡೆಯೋಣ ಅನ್ನುವ ಉದ್ದೇಶ ಅವರದ್ದಿರ್ಬೋದು. ನಾನು ವಿಶ್ಲೇಷಣೆ ಮಾಡ್ತೀನಿ ಯಾಕೆ ಹೇಳಿದ್ರು ಅವ್ರ ಮಾತು. ಆಗಾಗ ಇಂತಹ ಹೇಳಿಕೆಗಳನ್ನು ಅವರಿಂದ ಬರ್ತಾ ಇರುತ್ತೆ, ಒಂದು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ. ಯಾಕೆಂದರೆ ಯಾರು ರಸ್ತೆಗಿಳಿದು ಮಣ್ಣಾಗಿತ್ತಿದ್ದಾರೋ ಅವರಿಗಿಂತ ಹೆಚ್ಚು ಬುದ್ಧಿವಂತರು ಈ RSS ಜನ. ಅದರಂತೆ ಮೋಹನ್ ಭಾಗವತ್ ಅಂದರೆ ಕಾಲಾಳುಗಳು ಇಳಿದು ಕೆಲಸ ಮಾಡ್ತಾರೆ, ಇದಕ್ಕೂ ನಾವು ಸಂಬಂಧ ಇಲ್ಲ ಅನ್ನೋ ಒಂದು ಡಿಸ್ಟೆನ್ಸನ್ನು ಕಾಪಾಡುವಂಥದ್ದು ಮತ್ತು ನಾವು ಹಾಗಲ್ಲ ಅಂತ ಮಧ್ಯೆ ಮಧ್ಯೆ ಮೆಸೇಜ್ ಕೂಡ ಆ ಕೆಲಸಕ್ಕಾಗಿಯೂ ಅವರು ಮಾಡಿರುವ ಸಾಧ್ಯತೆ. ಇನ್ನೊಂದು, ಯಾವತ್ತೂ ಕೂಡ RSS ಮತ್ತು ಮೋದಿಯವರ ನಡುವಿನ ಸಂಬಂಧ ಅತ್ಯುತ್ತಮವಾಗಿ ಇಲ್ಲ. ಗುಜರಾತ್ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕಾಲದಲ್ಲಿ ಅಲ್ಲೂ ಕೂಡ RSS ಅನ್ನು ಶಕ್ತಿಗುಂದಿಸುವ ಕೆಲಸವನ್ನು ನರೇಂದ್ರ ಮೋದಿ ಮಾಡ್ತಾ ಬಂದಿದ್ದರು. ಸೊ ಈಗಲೂ ಕೂಡ ಇವರು RSS ಕಾಲಾಳು ಆದರೂ ಕೂಡ ಅಲ್ಲಿಯ ನಾಯಕತ್ವದ ವಿರುದ್ಧ, ಅಲ್ಲಿ ಅವರ ತಾತ್ವಿಕತೆಯ ವಿರುದ್ಧ ಅಲ್ಲ, ಅವರ ನಂಬಿಕೆಗಳ ವಿರುದ್ಧ ಅಲ್ಲ, ಅಲ್ಲಿಯ ನಾಯಕತ್ವದ ವಿರುದ್ಧ ಮೋದಿ ಸಾಹೇಬರು ಫೈಟ್ ಮಾಡ್ತಿದ್ದಾರೆ. ಯಾಕೆಂದರೆ ಮೋಹನ್ ಭಾಗವತ್ಗೂ ಮತ್ತು ನರೇಂದ್ರ ಮೋದಿಯವರಿಗೂ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಮೋದಿಯವರಿಗೆ RSSನಲ್ಲಿ ತುಂಬ ಹತ್ತಿರ ಆದವರು ಅಂತಂದರೆ ದತ್ತಾತ್ರೇಯ ಹೊಸಬಾಳೆಯವರು, ಅವರು ಕರ್ನಾಟಕದವರು. ಮೋದಿಗೆ ಅವ್ರ ಹತ್ತಿರ ಮೋಹನ್ ಭಾಗವತ್. ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡುವ ಉದ್ದೇಶದಿಂದ ಮೋಹನ್ ಭಾಗವತ್ ಈ ಹೇಳಿಕೆ ಚಾನ್ಸ್ ಕೊಡುವ ಸಾಧ್ಯತೆಯೂ ಇರುತ್ತೆ. ಈ ಹೇಳಿಕೆ ನೀಡುವ ಮೂಲಕ ಸರ್ಕಾರವನ್ನು ಒಂದು ಕಡೆ ನಿಯಂತ್ರಿಸುವುದು, ಅದರ ಜೊತೆಗೆ ಸರ್ಕಾರದ ಬಗ್ಗೆ ಟೀಕೆಗಳು ಬಂದರೆ ಆ ಟೀಕೆಗಳನ್ನು ಕೂಡ ಹ್ಯಾಂಡಲ್ ಮಾಡೋದಕ್ಕಾಗಬೇಕು ಅನ್ನೋ ವಾತಾವರಣ ಸೃಷ್ಟಿಸುವುದು, ಇದನ್ನೆಲ್ಲ ಸೇರಿ ಅವರು ಈ ಹೇಳಿಕೆ ಕೊಡೋ ಸಾಧ್ಯತೆ. ಅದ್ರ ಜೊತೆಗೆ ಇನ್ನೊಂದು ನನಗೆ ಅನಿಸುವಾಗ ಅವ್ರು ಇನ್ನೊಂದು ಮಾತಾಡ್ತಾರೆ, ಜ್ಞಾನವಾಪಿ ಮಸೀದಿ ಬಗ್ಗೆ ಮಾತನಾಡ್ತಾರೆ. ಜ್ಞಾನವಾಪಿ ಮಸೀದಿ ಏನಿದೆ ಅದು ನ್ಯಾಯಾಲಯದ ತೀರ್ಪಿನಂತೆ ಒಪ್ಕೋಬೇಕು ಅಂತಾರೆ. ಅಂದರೆ ನ್ಯಾಯಾಲಯ ತಮ್ಮ ಪರವಾಗಿ ತೀರ್ಪು ಕೊಡುತ್ತೆ ಅನ್ನುವ ನಂಬಿಕೆ ಅವರಿಗಿರ್ಬೋದು. ಅಯೋಧ್ಯದಲ್ಲಿ ಹೇಗೆ ಹಿಂದೂಗಳ ಪರವಾಗಿ ತೀರ್ಪು ಬಂತು, ಜ್ಞಾನವಾಪಿ ಮಸೀದಿ ವಿಚಾರದಲ್ಲೂ ತಮ್ಮ ಪರವಾಗಿ ಬರುತ್ತೆ ಅಂತ ಇರ್ಬೋದು. ಆ ಕಾರಣಕ್ಕೆ ನ್ಯಾಯಾಲಯದ ಆದೇಶವನ್ನು ನಾವು ಪಾಲಿಸಬೇಕು ಅನ್ನೋ ಮಾತನ್ನು ಹೇಳಿರ್ಬೋದು. ಅದರ ಜೊತೆಗೆ ಜ್ಞಾನವಾಪಿ ವಿವಾದ ಏನಿದೆ ಆ ವಿವಾದ ಮೊದಲು ಮುಗಿದೋಗ್ಬಿಡ್ಲಿ, ನಂತರ ಉಳಿದದ್ದನ್ನು ಎತ್ಕೊಳ್ಳೋಣ. ಆವಾಗ ಬೇಕಾದ್ರೆ ಮಣ್ಣು ಅಗಿಯೋ ಕೆಲಸ ಮಾಡೋಣ, ಮಸೀದಿ ಅಗಿಯೋ ಕೆಲಸ ಮಾಡೋಣ. ಈಗ ತಾತ್ಕಾಲಿಕವಾಗಿ ಈಗ ಬೇರೆ ಕಡೆ ಮಣ್ಣು ಅಗಿಯೋ ಕೆಲಸ, ಮಸೀದಿ ಅಗಿಯೋ ಕೆಲಸ ಬೇಡ ಅಂತಲೂ ಅವರಿಗೆ ಅನ್ನಿಸಿರಬಹುದು. ಅಂದರೆ ಅವರು ಸುಮ್ಮನೆ ಬೇಕಾಬಿಟ್ಟಿಯಾಗಿ ಹೇಳಿಕೆ ಕೊಡೋರಲ್ಲ. ಈ ನಮ್ಮ ಮುತಾಲಿಕ್ ಗಿತಾಲಿಕ್ ಟೈಪ್ ಎಲ್ಲ ಮಾತನಾಡೋ ಜನ ಅಲ್ಲ ಅವರು. ಅವರು ಶ್ರೂಡ್ ಅಂತ, ಇಂಟೆಲಿಜೆಂಟ್. ಅವರಿಗೆ ತಮ್ಮ ಉದ್ದೇಶ ಸ್ಪಷ್ಟ ಇದೆ, ತಮ್ಮ ದಾರಿ ಸ್ಪಷ್ಟ ಇದೆ, ಹೇಗೆ ಹೋಗಬೇಕು ಅಂತ ಗೊತ್ತಿದೆ ಮತ್ತು ತಮ್ಮ ಉದ್ದೇಶದ ಈಡೇರಿಕೆಯನ್ನು ಹೇಗೆ ಮಾಡ್ಕೋಬೇಕು ಅನ್ನೋದು ಮೋಹನ್ ಭಾಗವತಿಗೆ ಮತ್ತು RSS ಸಂಘಟನೆಗೆ ಗೊತ್ತು. ಆ ಕಾರಣಕ್ಕಾಗಿ ಅವರು ಜಾಣತನದ ವರ್ತನೆಯನ್ನು ಮಾಡ್ತಾರೆ, ಹುಂಬುತನ ಮಾಡೋದು. ಅವ್ರಿಗೆ ಅನಿಸ್ಲಿರಬಹುದು, ಈಗೇನು ಪ್ರತಿ ಮಸೀದಿ ಆಗಿದ್ದು ವಿವಾದ ಮಾಡ್ತಾರಲ್ಲ, ಅವ್ರು ಹುಂಬರು, ಅವರಿಗೆ ತಮಗೆ ಬೇಕಾದಾಗ ಮಾಡೋದು ಗೊತ್ತಿಲ್ಲ ಅಂತಲೂ ಮೋಹನ್ ಭಾಗವತರಿಗೆ ಅನಿಸಿರ್ಬೋದು. ಅದು ಒಂದು ಕಾರಣ ಇರ್ಬೋದು ಅನಿಸುತ್ತೆ. ಆದರೆ ನಾನು ಈ ಮೊದಲು ಹೇಳಿದಾಗೆ ಇಂಥ ಒಂದು ಹೇಳಿಕೆ ಇವತ್ತು ಬೇಕಾಗಿತ್ತು. ಆ ಕಾರಣಕ್ಕೆ ನಾನು ಈ ಹೇಳಿಕೆಯನ್ನು ಸ್ವಾಗತಿಸ್ತೀನಿ. ಎಲ್ಲ ಮಸೀದಿಗಳ ಕಡೆಗೆ ಲಿಂಗವನ್ನು ಹುಡುಕೋಕೆ ಹೋಗಬೇಡಿ. ಏನೇ ಇರಲಿ, ನಾವು ಅವರು ಯಾವ ಉದ್ದೇಶದಿಂದ ಕೊಟ್ಟಿರಲಿ, ಆದರೆ ಈ ಹೇಳಿಕೆ ಸ್ವಾಗತಾರ್ಹ. ಬಟ್ ಈ ಹೇಳಿಕೆ ಏನಿದೆ, ಈ ಹೇಳಿಕೆಯನ್ನು ಸಂಘ ಪರಿವಾರದ ಉಳಿದ ಘಟಕಗಳು ಪಾಲಿಸ್ತವ.
ಯಾರು ಮಣ್ಣು ಅಗಿಯೋದಕ್ಕೆ ಹೊರಟಿದ್ದಾರೆ, ಯಾರು ಮಸೀದಿಗಳನ್ನು ಅಗಿಯೋದಕ್ಕೆ ಹೊರಟಿದ್ದಾರೆ, ಅವರು ಮೋಹನ್ ಭಾಗವತ್ ಅವರನ್ನು ಹೇಳಿದ್ದನ್ನು ಕೇಳ್ತಾರ ಇಲ್ವಾ? ಅಥವಾ ಕೇಳಬೇಕು ಅನ್ನೋ ಉದ್ದೇಶದಿಂದ ಈ ಮಾತು ಹೇಳಿದಾರ, ಅಥವಾ ಹೇಳೋದು ಹೇಳೋಣ ನೋಡಿ ನಮ್ಮ ನಮ್ಮ ನಾವು ಕ್ಲಿಯರ್ ಆಗಿರೋಣ ಅಂತ ಹೇಳಿದಾರೆ. ಹೀಗೆ ಹಲವು ಸಾಧ್ಯತೆಗಳು ಕಾಣ್ತಾ ಇವೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಸೊ ಇಂತಹ ಒಂದು ಹೇಳಿಕೆ ಬೇಕಾಗಿದೆ. ಈಗ ನಾಳೆ ಏನು ಶ್ರೀರಂಗಪಟ್ಟಣದಲ್ಲಿ ಮಸೀದಿ ಇದಕ್ಕೆ ಒಂದು ಹಿಂದೂ ಸಂಘಟನೆಗಳು ಒಂದು ಪಾದಯಾತ್ರೆ ಮಾಡಿವೆ. ಈಗಾಗಲೇ ಅಲ್ಲಿ ಪೊಲೀಸರನ್ನೆಲ್ಲ ಹಾಕಲಾಗಿದೆ ಅನ್ನೋ ವರದಿ ಇದೆ. ಸುಮಾರು 500ಕ್ಕೂ ಹೆಚ್ಚು ಪೊಲೀಸರಲ್ಲಿದ್ದಾರೆ. ಸೊ ಈ ಮೆರವಣಿಗೆ ಇದನ್ನು ತಡಿಬೇಕಾದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಹಾಗೆಯೇ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ, ನಿಮ್ಮ ಪಿತೃ ಸಂಸ್ಥೆ BJPದು, ಅವರು ಮುಖ್ಯಸ್ಥರು ಹೇಳಿದ ಈ ಮಾತನ್ನು ಕರ್ನಾಟಕ ಸರ್ಕಾರ ಪಾಲಿಸುತ್ತಾ? ನಾಳೆ ಈ ಮೆರವಣಿಗೆನೋ ಇನ್ನೊಂದನೋ ಗಲಾಟೆ ನಡೆದಿದ್ದಾಗ ನೋಡ್ಕೊಳ್ಳುತ್ತಾ? ಮಸೀದಿಗೋ ಅಲ್ಲೆಲ್ಲೋ ನುಗ್ಗುವುದನ್ನು ತಡೆಯುತ್ತಾ? ಈ ಪ್ರಶ್ನೆಗಳಿವೆ. ಸೊ ಮೇಲ್ನೋಟಕ್ಕೆ ನಾವು ನೋಡುವುದಾದರೆ ಮೋಹನ್ ಭಾಗವತ್ ಹೇಳಿದ ಮಾತನ್ನು ಸರ್ಕಾರ ಪಾಲಿಸಬೇಕು ಮತ್ತು ಇಂತಹ ಯಾವುದೇ ಸಮಾಜದಲ್ಲಿ ಅಹಿತಕರ ಘಟನೆ ಉಂಟಾಗುವಂಥ ಇಂಥ ಯಾವುದೇ ಒಂದು ಮೆರವಣಿಗೆ ಆಗಲಿ ಇನ್ನೊಂದಕ್ಕಾಗಲಿ ಅವಕಾಶ ಕೊಟ್ಟು ಅದನ್ನು ಮಾಡುವ ಶಕ್ತಿ ಬೊಮ್ಮಾಯಿ ಅವರಿದೆಯಾ? ಈ ಪ್ರಶ್ನೆಗಳು ಬಹಳ ಮುಖ್ಯವಾದ್ದು ಅಂತ ನನಗನ್ಸುತ್ತೆ. ಎನಿವೆ ನಾನು ಮೋಹನ್ ಭಾಗವತ್ ಅವರ ಹೇಳಿಕೆಯನ್ನು ಸ್ವಾಗತಿಸ್ತೇನೆ. ಎರಡನೇದು ನಾನು ವಿಚಾರ, ಕಾಶ್ಮೀರದಲ್ಲಿ ಹೆಚ್ಚುತ್ತಿರುವ ಹತ್ಯಾಕಾಂಡ. ಇದು 72 ಗಂಟೆಗಳಲ್ಲಿ ಇಬ್ಬರ ಹಿಂದೂಗಳ ಹತ್ಯೆ ನಡೀತು. ಅದಾದ ಮೇಲೆ ಅಲ್ಲಿ ವಲಸೆ ಕಾರ್ಮಿಕರು ಏನಿದ್ದಾರೆ ಬಿಹಾರದಿಂದ ಬಂದಿದ್ದು ಅವರ ಹತ್ಯೆ ನಡೀತು. ಇದು ಪ್ರತಿದಿನ ನಡೆಯುವಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಯಾವನೊಬ್ಬರು ಮೋಟರ್ ಸೈಕಲ್ ಬುಡುಕಂತ ಬರ್ತಾನೆ, ಎಲ್ಲ ಕೆಲಸ ಮಾಡ್ತಿದ್ದವರು, ಆ ಬ್ಯಾಂಕ್ ಮ್ಯಾನೇಜರ್ ಪಾಪ ಇನ್ನು ಚಿಕ್ಕ ವಯಸ್ಸು, 26 ವರ್ಷ 27 ವರ್ಷ, ಬಂದು ಹೊಡೆದ್ಬಿಟ್ಟು ಹೊರಟು. ಸೊ ಈಗ ನಾವು ಆಲೋಚನೆ ಮಾಡಬೇಕಾದ್ದು ಇದನ್ನು ತಡೆಯುವುದು ಹೇಗೆ ಅಂತ. ಈ ಹತ್ಯಾಕಾಂಡವನ್ನು ಹೇಗೆ ತಡಿಬೇಕು? ಕಾಶ್ಮೀರದಲ್ಲಿ ಮತ್ತೆ ಪುನರ್ ಪ್ರಾರಂಭ ಆಗಿದೆ. ಈ ಬಗ್ಗೆ ನಾವೆಲ್ಲ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಮೊದಲನೇದಾಗಿ ಹತ್ಯೆ ಅನ್ನೋದಿದೆಯಲ್ಲ, ಅದನ್ನು ಯಾವ ಧರ್ಮವೂ ಕ್ಷಮಿಸಲಾರ. ಯಾವ ಧರ್ಮ ಕೂಡ ಹತ್ಯೆ ಮಾಡಿ ಅಂತ ಹೇಳುತ್ತೆ ಅಂತ ನಂಬಿಲ್ಲ. ಯಾರು ಅದನ್ನು ಇಂಟರ್ಪ್ರಿಟ್ ಮಾಡಿ ಹತ್ಯೆ ಮಾಡ್ತಾರೋ, ಯಾರು ಈ ರಕ್ತ ಪಿಪಾಸುಗಳಿದಾರಲ್ವಾ, ಅವರ ಮೂಲೋತ್ಪಾಟನೆ ಆಗಲೇಬೇಕು. ಅವರನ್ನು ಹಾಗೆ ಬಿಟ್ಟರೆ ಮುಗ್ಧ ಜನರು ಅವ್ರ ಕಣ್ಣೀರನ್ನು ನೋಡೋಕ್ಕಾಗಲ್ಲ. ಅವ್ರು ಯಾವ ಬಿಹಾರದಿಂದ ಬಂದಂಥವ್ರು, ಕೆಲಸಕ್ಕಾಗಿ ಹೊಟ್ಟೆಪಾಡಿಗಾಗಿ ಅವ್ನ ಸಂಬಂಧ ಇದ್ದಿದ್ದ ಮೋಟರ್ ಸೈಕಲ್ನಲ್ಲಿ ಬಂದ್ಬಿಟ್ಟು ಹೊಡೆದು ಹೊರಟೋಗ್ತೀರಿ ಅಂದರೆ ಏನಿದರ ಅರ್ಥ? ಸೊ ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಈಗ ನೋಡಿ, ಕಾಶ್ಮೀರದಲ್ಲೇ ಕಾಶ್ಮೀರ ಪಂಡಿತರು ಅನಾಥರಾಗ್ತಾ ಇದ್ದಾರೆ. ಇವರ ಸಾವಿನ ಸರಪಳಿಗೆ ಕಾರಣ ಏನು? ಇದನ್ನು ತಡೆಯೋದು ಹೇಗೆ? ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಈ ವಿಚಾರದಲ್ಲಿ ರಾಜಕೀಯ ಮಾಡಿಕೂಡುದು ಅಂತ ಇಷ್ಟಪಡೋ.
ರಾಜಕೀಯಕ್ಕಾಗಿ ಇಂಥ ಇಶ್ಯೂಗಳನ್ನ ಬಳಸ್ಕೊಂಡ ತಕ್ಷಣ ಪ್ರಭಾವ ಬೀರುತ್ತೆ. ರಾಜಕಾರಣಕ್ಕಾಗಿ ಸಿನಿಮಾ ಮಾಡಿ ಪ್ರದರ್ಶನ ಮಾಡಿಬಿಟ್ಟು ಜನರ ಭಾವೋದ್ವೇಗಗೊಳಿಸೋದ್ರಿಂದ ಸಮಸ್ಯೆ ಉಲ್ಬಣಗೊಳ್ಳುತ್ತೆ. ಇದನ್ನು ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ಈಗಾಗಲೇ ಕಾಶ್ಮೀರ ಪಂಡಿತರ ವಲಸೆ ಪ್ರಾರಂಭ ಆಗಿದೆ. 100-200 ಜನ ವಲಸೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 4,000 ಜನ ಪಂಡಿತರು ವಾಪಸ್ ಹೋಗುವುದಕ್ಕೆ ಆಲೋಚನೆ ಮಾಡ್ತಿದ್ದಾರೆ. ಪ್ರತಿಭಟನೆಗಳು ನಡೀತಿದ್ದೇವೆ, ನಮ್ಮ ರಕ್ಷಣೆ ಇಲ್ಲ ಅಂತ ಹೇಳಿದೆ. ಹೌದ್ರಿ, ಹಾಡೇ ಆಗಲ್ಲ. ಒಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾವನ ಬಂದ್ಬಿಟ್ಟು ಹೊಡೆದಾಕ್ಬಿಟ್ರೆ ಏನು ಮಾಡೋಣ? ಇದು ಒಂದು ಟಾರ್ಗೆಟೆಡ್ ಹತ್ಯೆ, ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿ ಮಾಡ್ತಾ ಇರುವ ಹತ್ಯೆ ಅಂತ. ಸೊ ಒಂದು ಅಂಶವನ್ನು ನಾವು ಒಪ್ಕೋಬೇಕು, ಇಂಥ ಹತ್ಯೆಯನ್ನು ತಡೆಯೋದು ಕಷ್ಟ. ಪೊಲೀಸರಾಗಲಿ, ಸೈನ್ಯ ಆಗಲಿ, ಸರ್ಕಾರ ಆಗಲಿ, ಈ ಹತ್ಯೆಯನ್ನು ತಡೆಯೋದು ಯಾಕೆ ಕಷ್ಟ ಅಂದರೆ ಯಾರಿಗೂ ಗೊತ್ತೇ ಇರಲ್ಲ. ಇದಕ್ಕಿಂತ ಯಾವನೊಬ್ಬರು ಮೋಟ್ರ್ ಬೈಕಲ್ಲಿ ಬರ್ತಾನೆ, ಯಾರನ್ನೋ ಹೊಡೆದಾಕ್ತಾನೆ. ಅದರಿಂದ ಇದನ್ನು ತಡೆಯುವುದು ಸುಲಭ ಅಲ್ಲ. ಘಟನೆ ನಡೆಯೋದಕ್ಕಿಂತ ಮೊದಲು ಇದನ್ನು ತಡೆಯುವುದು ಕಷ್ಟ. ಸೊ ಈ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕಾದ್ದು, ಈ ಉಗ್ರರೇನಿದ್ದಾರೆ ಮೋಟರ್ ಬೈಕ್ನಲ್ಲಿ ಬಂದು ವಾಹನದಲ್ಲಿ ಬಂದ್ಬಿಟ್ಟು ಯಾರನ್ನ ಹೊಡೆದಾಕಿ ಹೋಗ್ತಿದ್ದಾರಲ್ಲ, ಇವರು ಪಾಕಿಸ್ತಾನ ಪ್ರಜೆಗಳೇ ಅಥವಾ ಕಾಶ್ಮೀರದ ಉಗ್ರಗಾಮಿಗಳೇ? ನೀವು ಪಾಕಿಸ್ತಾನದಿಂದ ಬಂದು ಹೊಡೆದವರಾದರೆ ತಡೆಗಟ್ಟೋದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನ ಅನುಸರಿಸಬೇಕು. ಸ್ಥಳೀಯರೇ ಉಗ್ರಗಾಮಿಗಳಾಗಿ ಹೊಡೆದು ಉಳಿಸ್ತಾ ಇದ್ದರೆ ಅದನ್ನು ತಡೆಯೋದಕ್ಕೆ ಬೇರೆ ಮಾರ್ಗಗಳನ್ನ ಅನುಸರಿಸಬೇಕು. ಮೊದಲು ಈ ವಿಚಾರ ತೀರ್ಮಾನ ಆಗಬೇಕು. ಸೊ ಇವರು ಇನ್ನೊಂದು ಮಾಡ್ತಾ ಇರುವುದು ಅಂತಂದರೆ, ಇದು ಭಾರತೀಯ ಮುಸ್ಲಿಮರಿಗೆಲ್ಲ ಸಂಬಂಧಪಟ್ಟಿದ್ದು. ಈ ಕೆಲವು ಉಗ್ರಗಾಮಿಗಳು ಮಾಡುವುದರಿಂದ ಭಾರತೀಯ ಮುಸ್ಲಿಮರು ಸಫರ್ ಆಗಬೇಕಾಗಿದೆ, ಮುಗ್ಧರು. ಈಗ ಯಾರು ಈ ಹಿಂದೂ ಕಾರ್ಯಕರ್ತರು ಅಂತ ಮುತಾಲಿಕ್ತಾರರು ಮಾಡ್ತಾರಲ್ವ, ಆವಾಗ ಹಿಂದೂ ಧರ್ಮಕ್ಕೆ ಒಂದು ಅವಮಾನ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಸ್ಥಿತಿಗೆ ಬಂದು ತಲುಪಿದ್ದೇವೆ ಇವರು ಮಾಡೋದ್ರಿಂದ. ಅವರೆಲ್ಲೋ ನಮ್ಮ ಅವನು ಸೂರ್ಯ MP ಇದಾನಲ್ಲ, ಯಾವ ರೀತಿ ಸೂರ್ಯನೋ ಗೊತ್ತಿಲ್ಲ, ಆ ಟ್ರೈಲ್ ಯಾಕೆ ಹೋಗ್ಬೇಕಾಗಿತ್ತು, ಅಲ್ಲಿ ಪ್ರತಿಭಟನೆ ಆಗ್ತಾ ಇರೋದು. ಸೊ ಈ ಸರ್ಕಾರದ ಸಚಿವರು, MPಗಳು ಅವರು ಎಲ್ಲೋ ವಿದೇಶಗಳಿಗೆ ಹೋಗ್ತಾ ಇದ್ದರೆ ಅವರನ್ನು ಅಲ್ಲಿ ಪ್ರತಿಭಟನೆಗಳು ಉಂಟಾಗಿ ಅವ್ರನ್ನ ತಡೆಯೋದು ಪ್ರಾರಂಭ ಆಗಿದೆ. ನಿಮ್ಮನ್ನು ಬಿಡಲ್ಲ, ಯಾಕೆಂದರೆ ನೀವು ಕಮ್ಯುನಲ್ ಜನ, ಕೋಮುವಾದಿಗಳು ಅಂತ ವಿದೇಶಗಳು ಹೇಳ್ತಾ ಇದ್ದಾವೆ, ಹಿಂದೂಗಳಿಗೆ ಕೆಟ್ಟ ಹೆಸರು, ಭಾರತ ಎಲ್ಲ ಹೀಗೆ ಅನ್ನೋದು. ಅದೇ ರೀತಿ ಈ ಕೆಲವು ಉಗ್ರಗಾಮಿಗಳು ನಡೆಸುವ ಈ ಚಟುವಟಿಕೆ ಇದೆಯಲ್ಲ, ಇದರಿಂದ ಮುಸ್ಲಿಂ ಸಮುದಾಯ ಏನಿದೆ, ಈಗಲೇ ಅವರು ಪ್ರತಿದಿನ ತಮ್ಮ ದೇಶಭಕ್ತಿಯನ್ನು ಸಾಬೀತುಪಡಿಸಬೇಕಾದ ವಾತಾವರಣವನ್ನು ಸಂಘ ಪರಿವಾರ ಸೃಷ್ಟಿಸಿಬಿಟ್ಟಿದೆ. ಸೊ ಅವರು ಇನ್ನಷ್ಟು ಟಾರ್ಗೆಟ್ ಆಗ್ತಾರೆ. ಯಾರು ಈ ಉಗ್ರಗಾಮಿ ಚಟುವಟಿಕೆ ಇಳಿದಾರೆ ಅವರು ನಿಜವಾದ ಮುಸ್ಲಿಮರಾಗಿದ್ದರೆ, ಮುಸ್ಲಿಂ ಬ್ರದರ್ಹುಡ್ ಅನ್ನೋದು ಅವ್ರಿಗೆ ನಂಬಿಕೆ ಇದ್ದರೆ, ಈ ಭಾರತೀಯ ಮುಸ್ಲಿಮರನ್ನ ಹೋಗ್ಬಿಟ್ಟು ಎಲ್ಲ ಗಲ್ಲಿಗೇರಿಸುವಂಥ ಒಂದು ಸ್ಥಿತಿಯನ್ನು ನೀವು ಮಾಡಬೇಡಿ. ನನ್ನ ಮಾತೇನೋ ಅವ್ರು ಕೇಳಲ್ಲ ಗೊತ್ತು, ನಾನು ಉಗ್ರಗಾಮಿ, ಬಟ್ ನನ್ನ ಇದಕ್ಕೆ ಹೇಳ್ತಾ ಇದ್ದೀನಿ.
ಸೊ ಇಂಥ ಸಿಚುವೇಶನ್ನಲ್ಲಿ ನನಗೆ ಅನ್ನಿಸುವ ಹಾಗೆ ಈ ಉಗ್ರಗಾಮಿ ಚಟುವಟಿಕೆಯನ್ನು ವಿರೋಧಿಸುವ ಕೆಲಸ ಇನ್ನಷ್ಟು ತೀವ್ರವಾಗಿ ಮುಸ್ಲಿಂ ಸಮುದಾಯದಲ್ಲಿ ನಡಿಬೇಕಾಗುತ್ತೆ. They will have to do it. ಅದರಲ್ಲಿ ಪ್ರತಿಭಟನೆಗಳ ಧರಣಿಗಳನ್ನು ಮಾಡೋದು, ಅದರ ವಿರುದ್ಧ ಪ್ರತಿಭಟನೆಗಳನ್ನು ಮಾಡೋದು, ಅದನ್ನು ಭಾರತೀಯ ಮುಸ್ಲಿಮರು ಅಂತಹ ಒಂದು ಪ್ರತಿಭಟನೆಯ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಅದನ್ನು ತಾವು ಭಾರತೀಯರಂತೂ ಸಾಬೀತುಪಡಿಸೋದಕ್ಕಲ್ಲ, ಉಗ್ರಗಾಮಿಗಳನ್ನು ಎದುರಿಸುವುದು, ಉಗ್ರಗಾಮಿ ಚಟುವಟಿಕೆಯನ್ನು ಕಡಿಮೆ ಮಾಡೋದಿದೆಯಲ್ಲ, ಅದಕ್ಕೆ ಈ ರೀತಿಯ ಪ್ರತಿಭಟನೆ ಒತ್ತಡಗಳು ಬರಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬರಬೇಕು. ನನಗನ್ನಿಸುವ ಹಾಗೆ ಭಾರತೀಯ ಮುಸ್ಲಿಮರೇನಿದ್ದಾರೆ ಅವರು ತಕ್ಷಣ ಶಾಂತಿಯುತವಾಗಿ ಉಗ್ರಗಾಮಿ ಚಟುವಟಿಕೆಯನ್ನು ಪ್ರತಿಭಟಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಅದು ದೇಶಾದ್ಯಂತ ನಡಿಬೇಕು, ಪ್ರತಿ ರಾಜ್ಯಗಳಲ್ಲಿ ನಡಿಬೇಕು, ಹೋಬಳಿ ಮಟ್ಟದಲ್ಲಿ ನಡಿಬೇಕು, ಜಿಲ್ಲೆಗಳಲ್ಲಿ ನಡಿಬೇಕು. ಸೊ ಅಲ್ಲಿರುವ 4 ಜನ ಮುಸ್ಲಿಮರಲ್ಲಿ ಹೋಗಿ ಎಲ್ಲೋ ಗಾಂಧಿ ಪ್ರತಿಮೆ ಎದುರು, ಅಂಬೇಡ್ಕರ್ ಪ್ರತಿಮೆ ಎದುರು ಕೂತು ಒಂದು ಪ್ರತಿಭಟನೆಯನ್ನು, ಧರಣಿಯನ್ನು ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ಹಿಂದೂ ಸಮುದಾಯದಲ್ಲಿರುವ ವೈಚಾರಿಕರು, ಆರೋಗ್ಯಪೂರ್ಣ ಜನ ಏನಿದ್ದಾರೆ ಅವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು. ಇಂತಹ ಒಂದು ಪ್ರತಿಭಟನೆ ದೇಶದಲ್ಲಿ ಪ್ರಾರಂಭ ಆದರೆ ಬಹಳ ಮುಖ್ಯವಾದ್ದು ಅಂತ ಅನಿಸುತ್ತೆ ನನಗೆ. ಅಂತಹ ಪ್ರತಿಭಟನೆಗಳು ಕಾಶ್ಮೀರದಲ್ಲಿ ನಡೀತಾ ಇದೆ ಈಗ. ಕಾಶ್ಮೀರದಲ್ಲಿ ಅಲ್ಲಿಯ ಮುಸ್ಲಿಮರೇ ಈ ಹಿಂದೂ ಹತ್ಯೆಯನ್ನು ಖಂಡಿಸ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಮೊನ್ನೆ ಆ ಶಿಕ್ಷಕಿ ತೀರ್ಕೊಂಡ ಸಂದರ್ಭದಲ್ಲಿ ಆ ಮಕ್ಕಳು ಹಿಂದೂ ಮುಸ್ಲಿಂ ಅನ್ನೋದೇ, ಅಲ್ಲಿರೋದೇ ಮುಸ್ಲಿಂ ಮಕ್ಕಳು, ಅವರೆಲ್ಲ ಕಣ್ಣೀರು ಹಾಕ್ತಾ ಇರೋದನ್ನ ಕಂಡೆ. ಇದು ನನ್ನ ಭಾರತ. ಸೊ ಅಂಥ ಒಂದು ಪ್ರತಿಭಟನೆ ಉಂಟಾಗಬೇಕು ಅಂತ ನನಗೆ ಅನಿಸುತ್ತೆ. ನಾನು ಇನ್ನಷ್ಟು ಮಾತಾಡಬೇಕಾಯ್ತು, ಮೂರನೇ ಸುದ್ದಿ ಎತ್ಕೊಳ್ಳೋಕೆ ಬದಲ ಸಮಯ ಆಗಿದೆ. ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಅದರಂತೆ ಕೊನೆಯ ಮಾತು, ನನ್ನ ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಇದು ನನ್ನ ನಮ್ರ ಮನವಿ. ಎಲ್ಲರಿಗೂ ನಮಸ್ಕಾರ.